ಕೆಲವರೆಲ್ಲ ಇರ್ತಾರೆ, ಬಹಳ ಪ್ಯಾಂಪರ್ ಮಾಡ್ತಾ ಮುದ್ದು ಮಾಡ್ತಾ, ಅಯ್ಯೋ ಇನ್ನೂ ಚಿಕ್ಕದು, ಇನ್ನೂ ಚಿಕ್ಕದು ಮುಂಡೆದು, ಇನ್ನು ಸ್ವಲ್ಪ ವಯಸ್ಸಾಗ್ಲಿ ಯಾವಾಗ ಹೇಳ್ಕೊಟ್ರಾಯ್ತು, ಆಟ ಪಾಠ ಅಂತ ಅನ್ಕೊಂಡೆಲ್ಲ ಇರ್ಲಿ ಅಂತ ಅಂದ್ಬಿಟ್ಟು ಹಾಗೇನೇನೆ ತುಂಬ ಮುದ್ದು ಮಾಡ್ತಾರೆ. Don't worry my beta, ಜಾನಿದು beta, it's okay my love ಅನ್ಕೊಂಡು ಹೀಗೇ ಮಾಡ್ಕೊಂಡು ಬೆಳೆಸ್ತಾ ಇರ್ತಾರೆ. ಭಯ ಭಯ ಎಲ್ರಿಗೂ ಇದೆಯಾ? ಆಯ್ತು. ಮೈಥುನ, ಮೈ ನೀವಿನ್ನು ದೊಡ್ಡವರಾಗಬೇಕು, ಆ ವಿಚಾರ ಬಿಡಿ. ನಾಲ್ಕು ಪ್ರಾಣಿಗಳು ಮಾಡ್ತವೆ, ಮನುಷ್ಯರಲ್ಲೂ ಇದೆ. ಆದರೆ ಈ ನಾಲ್ಕು ವಿಷಯಗಳು, ಐಟಮ್ಸು ಇಬ್ಬರಲ್ಲೂ ಸಮ ಇರ್ಬೇಕಾದ್ರೆ ಒಂದೇ ಒಂದು ವಿಷಯ ಪ್ರಾಣಿಗಳಿಂದ ಮನುಷ್ಯನ ಬೇರೆ ಮಾಡತ್ತೆ. ಅದ್ಯಾವುದು ಅಂತಂದ್ರೆ ಏಕಃ ವಿವೇಕಃ ಹಿ ಅಧಿಕಃ. ಆ ವಿವೇಕ ಅನ್ನೋದು ಡಿಸ್ಕ್ರಿಮಿನೇಟಿವ್ ಪವರ್. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು, ಯಾವ್ದು ಸರಿ, ಯಾವ್ದು ತಪ್ಪು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬಾರ್ದು, ಈ ರೀತಿಯ ಮನಸ್ಸಿನಲ್ಲಿ ನಿರ್ಧಾರ ಮಾಡೋದಿದೆಯಲ್ಲ ವಿವೇಕ, ಪ್ರಾಣಿಗಳಿಗಿಲ್ಲ, ಮನುಷ್ಯನಿಗೆ ಮಾತ್ರ ಇದೆ. ತೇನೈವ ಹೀನ ಪಶುಭಿಃ ಸಮಾನ ಅಂತಾರೆ. ಆದ್ರೆ ಅದಿಲ್ಲ ಅಂತಂದ್ರೆ ಪ್ರಾಣಿಗಳ ತರ ಅಂತ ಹೇಳ್ತಾರೆ. ಪ್ರಾಣಿಗಳ ತರ ಏನು, ಪ್ರಾಣಿಗಿಂತನೂ ಕಡೆ. ಸುಮ್ಮನೆನೆ ಮನುಷ್ಯ ವೇಷ ಫ್ಯಾನ್ಸಿ ಡ್ರೆಸ್ ಹಾಕೊಂಡಿರೋದು ಅಷ್ಟೇನೇನೆ. ಪ್ರಾಣಿಗಳಾರು ವಾಸಿ, ಒಂದ್ ನಿಯತ್ತಿದೆ, ಪ್ರಾಣಿಗಳಿಗಿಂತಲೂ ಕಡೆ ಅಂತ. ಪ್ರಾಣಿಗಳಿಗಿಂತನೂ ಕಡೆ ಅನ್ನಿಸ್ಕೋಬೇಕಾ? ಇಲ್ಲ ಅಂತ ಹೇಳ್ಬೇಕು. ಎಲ್ಲದಕ್ಕೂ ಬಾಯ್ ಬಿಟ್ಟು ಹೇಳ್ಬೇಕು ಅಂತ ಹೇಳಿದೀನಿ ಅಲ್ವಾ? ಸರಿ, ಇಲ್ಲಾಂದ್ರೆ ನಾನು ಅನ್ಕೋತೀನಿ ಅನ್ನಿಸ್ಕೋಬೇಕೇನೋ ಪಾಪ, ಅದಕ್ಕೆ ಹಂಗೆ. ಸರಿ, ಇವಾಗ ಮನೆ ಆಯ್ತು, ಕುಟುಂಬ ಆಯ್ತು, ಇದಿಷ್ಟೆಲ್ಲ ವಿಷಯ ಹೇಳಿದೀವಿ. ಹಿಂದೂ ಹಿಂದೂ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಮನೆ, ಕುಟುಂಬ ಅಂತ ಹೇಳಿದ್ವಿ. ಈಗ ನಮ್ಮ ಒಂದು ವಿಕಾಸ, ಮಕ್ಕಳ ವಿಕಾಸ ಎಲ್ಲಿಂದ ಪ್ರಾರಂಭ ಆಗತ್ತೆ ಅಂತ ಅನ್ನೋದನ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ? ನಮ್ಮ ಒಂದು ಬೆಳವಣಿಗೆ, ನಮ್ಮ ಬುದ್ ಮನೋಬುದ್ಧಿಗಳ ವಿಕಾಸ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ? ಆ ಹುಟ್ಟೋದ್ರಿಂದ ಹುಟ್ಟೋದ್ರಿಂದ ಸ್ಟಾರ್ಟ್ ಆಗತ್ತಲ್ವಾ? ಅಂದ್ರೆ ತಂದೆ ತಾಯಿಗಳು ಪ್ರಮುಖ ಪಾತ್ರ ವಹಿಸ್ತಾರೆ. ಅಂದ್ರೆ ತಂದೆ ತಾಯಿಗಳೆಲ್ಲಿರ್ತಾರೆ? ಮನೆ. ಮನೆಯಲ್ಲಿ ತಂದೆ ತಾಯಿಗಳ ಮುಖಾಂತರ ನಮ್ಮ ಒಂದು ವಿಕಾಸ, ಏಳಿಗೆ, ಅಭ್ಯುದಯ, what you call progress, ಅದು ಶುರುವಾಗತ್ತೆ. ಇದು ಬೇಸಿಕ್ ಫೌಂಡೇಶನ್ ಮನೆಯಲ್ಲಿ. ಈಗ ಅದನ್ನು ನಾವು ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ಮತ್ತೊಂದು ಸ್ಮರಣೆ ಮಾಡಿಬಿಡೋಣ. ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಹರಿನಾರಾಯಣ ಗೋವಿಂದ, ಹರಿ ಹರಿನಾರಾಯಣ ಗೋವಿಂದ. ಇವಾಗ ನಾನು ಹೇಳ್ಕೊಟ್ಟಿದ್ದಷ್ಟಕ್ಕೆ ಸೀಮಿತವಾಗಿರ್ಬೋದು. ಆಮೇಲೆ ನಾನು ಹರಿನಾರಾಯಣ ಗೋವಿಂದ ಹೇಳ್ಕೊಟ್ನಲ್ಲ, ಹೇಳಿ ನೋಡೋಣ, ನಿಮಗೆ ಬಿಡ್ತೀನಿ. ಅದನ್ನ ಜ್ಞಾಪಕ ಇಟ್ಕೊಂಡು ಹೇಳ್ಬೇಕು, ಮನೇಲಿ ಹೋಗಿ ಅದನ್ನ ಬರ್ಕೊಂಡು ಅವಾಗ ಅವಾಗೆ ಹೇಳ್ತಾ ಇರ್ಬೇಕು. ಓಕೆ, ಸರಿ. ಹರೇ ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ ಹೇಳ್ಕೊಟ್ನಲ್ಲ ಅದು. ಸರಿ, ಈಗ ಮನೆಗೆ ಬರೋಣ. ಮನೆಯಲ್ಲಿ ತಂದೆ ತಾಯಿಗಳಿರ್ತಾರೆ, ಅದರಲ್ಲೂ ಕೂಡ ತಾಯಿಯ ಪಾತ್ರ ಸ್ವಲ್ಪ ಹೆಚ್ಚು ಅನ್ನೋದನ್ನ ನಾವು ಮನವರಿಕೆ ಮಾಡಿ ತಿಳಿಸ್ತಾ ಹೋಗೋಣ. ಸೊ ಎಲ್ಲ ಹೆಣ್ಣು ಮಕ್ಕಳು ಏನಿದ್ದಾರೆ ಪ್ರಮುಖ ಪಾತ್ರ ವಹಿಸ್ತಾರೆ. ಅವಳು ತಾಯಿಯಾಗಿ ಗೃಹಿಣಿಯಾಗಿ ಅಂತಂದ್ರೆ ಮನೆಯ ಹೆಗ್ಗಂಬ ಅಂತಾರೆ, ಅಂದ್ರೆ ಮೇನ್ ಪಿಲ್ಲರ್ ಅವಳು ತಾಯಿ ಅಥವಾ ಗೃಹಿಣಿ. ಗಂಡನಿಗೆ ಹೆಂಡತಿಯಾದಾಗ ಗೃಹಿಣಿ ಅಂತನೋ, ಮಕ್ಕಳಾದಾಗ ತಾಯಿ ಅಥವಾ ಅಮ್ಮ ಅಂತ ಕರ್ಕೋತಾರೆ. ಸರಿ ತಾನೇ? ಅವಳೇ ಹೆಗ್ಗಮ್ಮ ಅಂದ್ರೆ ಮೇನ್ ಪಿಲ್ಲರ್. ಹೆಗ್ಗಂಬ, ಈಗ ಹೆಬ್ಬೆಟ್ಟು ಅಂತೀವಲ್ಲ, ಮೇನ್ ಇದೇನೆ. ಇವಾಗೆಲ್ಲ ಸೈನ್ ಮಾಡಿಸ್ಕೋಬೇಕಾದ್ರೆ ಯಾರಾದ್ರೂ ಓದಿಲ್ದಿದ್ರೆ ಯಾವ ಬೆಟ್ಟಿಂದ ಸೈನ್ ಒತ್ತಿ ಅಂತಾರೆ? ಆ ಪ್ಯಾಡಲ್ಲಿ ಇಟ್ಬಿಟ್ಟು ಇದರಿಂದಾನೆ, ಇದರಿಂದ ಒತ್ತಿ ಅಂತಾರ, ಹಿಂಗಂತಾರ? ಇಲ್ಲ. ಆದ್ರಿಂದ ಮೇನ್ ಅಂತಂದ್ರೆ ಎಲ್ಲಾ ಗೃಹಿಣಿಯರು ಮಾತೆಯರು ಆಗ್ತಾರೆ. ಯಾಕೆಂದ್ರೆ ಒಂದು ಮಕ್ಕಳಿಗೆ ಸಂಸ್ಕಾರ ಕೊಡುವುದಾಗ್ಲಿ, ಒಂದು ಮನೆವಾಳ್ತನ ಮಾಡೋದಾಗ್ಲಿ, ಪೂಜೆ ಪುನಸ್ಕಾರಗಳಲ್ಲಾಗಲಿ, ಬಂದ ಅತಿಥಿ ಅಭ್ಯಾಗತರ ಒಂದು ಸೇವೆಯನ್ನು ಮಾಡೋದ್ರಲ್ಲಾಗ್ಲಿ, ಮತ್ತೆ ಹಿರಿಯರ ಒಂದು ಸೇವೆ ಮಾಡೋದ್ರಲ್ಲಾಗ್ಲಿ, ಗಂಡನ ಒಂದು ಆಗು ಹೋಗುಗಳನ್ನು ಗಮನಿಸೋದಾಗ್ಲಿ, ಮಕ್ಕಳ ಒಂದು ಲಾಲನೆ ಪಾಲನೆ ಆಗ್ಲಿ, ಹೀಗೆ ಪಟ್ಟಿ ಬೆಳೀತಾ ಹೋಗತ್ತೆ. ಎಲ್ಲದನ್ನು ಸಂಭಾಳಿಸ್ಕೊಂಡು, ಅಂದ್ರೆ ಮನೆ ಮ್ಯಾನೇಜ್ ಮಾಡಿಕೊಂಡು ಎಲ್ಲದನ್ನು ಕೂಡ ಎಸ್ ಅಂತ ಮೇಲೇರೋದು, ಒಂದು ದಿನ ಕಳೆಯೋದು ಅಂತಂದ್ರೆ ಅದು ಗೃಹಿಣಿಯ ಬಹಳ ಸಾಹಸ ಅಂತಾನೆ ಕೂಡ ನಾವು ಹೇಳ್ಬೋದು. ಈ ರೀತಿ ಒಂದು ಫೌಂಡೇಶನ್ ಹಾಕೋದ್ರಿಂದ ಮನೆಯನ್ನ ಸರಿಯಾಗಿ ಸಂಭಾಳಿಸ್ಕೊಂಡು ಅವಳು ಯಶಸ್ವಿ ಆಗ್ಬಿಟ್ರೆ ಆವಾಗ ಅದರಿಂದ ಉಪಕೃತರಾಗೋದು ಯಾರು ಅಂದ್ರೆ ಮಕ್ಕಳು, ನೆರೆಹೊರೆಯವರು, ಸಮಾಜ ಎಲ್ಲರೂ ಕೂಡ. ನೋಡು ಅವರನ್ನ, ಏನ್ ಸ್ಪಿರಿಟು, ಹೆಂಗೆ ಮನೆಯೆಲ್ಲ ಮ್ಯಾನೇಜ್ ಮಾಡಿಕೊಂಡು ಯಾವ ರೀತಿ ಅವರು ದಿನನಿತ್ಯವನ್ನು ಕೂಡ ಅದನ್ನ ಪಾಸ್ ಮಾಡ್ತಾ ಇದ್ದಾರೆ, ಮಕ್ಕಳೆಲ್ಲ ಎಷ್ಟು ಒಳ್ಳೆಯವರಾಗಿದ್ದಾರೆ, ಎಲ್ಲ ನಗನಗ್ತಾ ಇರ್ತಾರೆ, ಗಂಡ ಹೆಂಡತಿ ಅವ್ರ ಮನೇಲಿದ್ದವರೆಲ್ಲ ಖುಷಿ ಖುಷಿಯಾಗಿದ್ದಾರೆ, ಇದ್ರೆ ಆ ಥರ ಇರಬೇಕು ಅಂತ ಅಕ್ಕಪಕ್ಕದವರು ಅವರು ಪಾಠ ಕಲ್ತ್ಕೋತಾರೆ, ಅವರು ಫ್ರೆಂಡ್ಶಿಪ್ ಮಾಡ್ಕೋತಾರೆ. ಸೊ ಅದರಿಂದ ಸಮಾಜನೂ ಕೂಡ, ಸಮಾಜದಲ್ಲಿರೋ ನೆರೆಹೊರೆ ಎಲ್ಲರನ್ನೂ ಬಂದ್ಬಿಡ್ತಾರೆ. ಸೊ ಆವಾಗ ಜಾಸ್ತಿ ಆದಂತಹ ಪ್ರಾಶಸ್ತ್ಯ, ಪ್ರಾಮಿನೆನ್ಸ್, ಯಶಸ್ಸು, ಸಕ್ಸಸ್ ಎಲ್ಲ ಯಾರಿಗೆ ಸಿಗುತ್ತೆ? ಮನೆ ಗೃಹಿಣಿಯ ಸಿಗತ್ತೆ. ಆದ್ರಿಂದ ಅವಳು ಬಹಳ ಆಧಾರಿತವಾಗಿರ್ಬೇಕು. ಹಾಗಂತ ನಾವೇನು ಪುರುಷರು ಕಳಪೆ ಅಂತಲ್ಲ, ಒಬ್ಬರೇ ಒಬ್ರು ಜೆಂಟ್ ಪೇರೆಂಟ್ ಬಂದಿದ್ದಾರೆ, ನಾವು ಅವ್ರಿಗೆ ಹೇಳಬೇಕು, ನಾವು ಅವರನ್ನೇನು ಕಡೆಗಣಿಸ್ತಾ ಇಲ್ಲ. ಯಾಕೆ ಅಂತಂತಂದ್ರೆ ಆ ಅವರಿಗೆ ಹೊರಗಡೆ ವ್ಯವಹಾರ ಜಾಸ್ತಿ. ಯಾವಾಗ್ಲೂ ಕೂಡ ಹಿಂದಿನ ಕಾಲದಿಂದ ಬಂದಿದೆ, ವೇದ ಕಾಲದಿಂದ ಗಂಡಸಾದವನು ಹೊರಗಡೆ ವ್ಯವಹಾರ ಮಾಡಿ ದುಡ್ದಾಕ್ಬೇಕು, ಮನೆಯಲ್ಲಿರೋಳು ಮನೆ ವಾಳ್ಕನ ಮಾಡ್ಕೊಂಡು ಅಡುಗೆ ಮಾಡಿ ಹಾಕೊಂಡು ಮನೆ ಮಕ್ಕಳನ್ನ ನೋಡ್ಕೊಂಡು ಇರಬೇಕು ಅಂತಂತ. ಸೊ ಆ ರೀತಿ ಬಂದಿದೆ. ಅದೊಂಥರ ಇತ್ತು. ಪಿತಾ ರಕ್ಷತಿ ಗೊತ್ತಲ್ವಾ ನಿಮ್ಗೆ? ಏನು ಆ ಶ್ಲೋಕ ಗೊತ್ತಾ? ಪಿತಾ ರಕ್ಷತಿ ಕೌಮಾರೇ ಯೌವನೇ ಭರ್ತ ವೃದ್ಧಾಪ್ಯೆ ಪುತ್ರ ರಕ್ಷತಿ ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತಿತ್ತು. ಚಿಕ್ಕೋರು ಹೆಣ್ಮಕ್ಳಿದ್ದಾಗ ತಂದೆ ತಾಯಿ ನೋಡ್ಕೋತಾರೆ, ರಕ್ಷಣೆ ಮಾಡ್ತಾರೆ. ಯೌವನಕ್ಕೆ ಬಂದಾಗ ಮದುವೆ ಮಾಡ್ಕೊಟ್ಮೇಲೆ ಗಂಡ ನೋಡ್ಕೋತಾನೆ, ಆಮೇಲೆ ಮಕ್ಕಳು ಗಂಡ್ ಮಕ್ಕಳು ನೋಡ್ಕೋತಾರೆ. ವೃದ್ಧಾಪ್ಯದಲ್ಲಿ ಸ್ತ್ರೀಗೆ ಸ್ವಾತಂತ್ರ್ಯನೇ ಇಲ್ಲ ಅಂತ ಆ ರೀತಿ ಪಟ್ಟಿ ಕಟ್ಟಿದ್ರು. ಆದ್ರೆ ಈಗ ಆ ಥರ ಇಲ್ಲ. ಎಲ್ಲ ಹೆಣ್ಮಕ್ಳು ಕೂಡ ಓದಿದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಆ ಕೆಲ್ಸಕ್ಕೆ ಹೋಗಿರೋ ಒಂದು ಅಹಂನಲ್ಲೇನೇನೆ ಯಾವ್ಯಾವ ರೀತಿ ಇವತ್ತು ಸಮಾಜದಲ್ಲಿ ಘಟನೆಗಳು ನಡೀತಾ ಇದೆ, ಯಾವ ರೀತಿ ದುಷ್ಕೃತ್ಯಗಳಾಗ್ತಾ ಇದೆ, ದುಷ್ಕರ್ಮಿಗಳು ಜಾಸ್ತಿ ಆಗಿದೆ, ಅದನ್ನೆಲ್ಲ ನೀವು ನೋಡ್ತೇನೆ ಇದ್ದೀರಾ. ಅದ್ರ ಬಗ್ಗೆನೇ ನಾವು ಇವಾಗ ಹೇಳ್ಬೇಕಾಗಿದೆ. ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾವ ರೀತಿ ಒಂದು ಮನೋಬುದ್ಧಿಗಳನ್ನ ಸಂಸ್ಕಾರಿತ ರೂಪದಲ್ಲಿ ಇಟ್ಕೊಂಡು ಮುಂದೆ ಪ್ರವರ್ಧಮಾನಕ್ಕೆ ಬಂದು ನಮ್ಮನ್ನ ನಾವು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡ್ಕೋಬೇಕು, ನಮ್ಮ ಒಂದು ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೋಬೇಕು, ಎಲ್ಲರಿಗೂ ಅಚ್ಚುಮೆಚ್ಚಿನವರಾಗಿರಬೇಕು ಅನ್ನೋದಕ್ಕೇನೆ ನಾವು ಹೇಳಕ್ಕೆ ಹೊರಟಿರೋದು. ಏನಾದ್ರೂ ಸುಸ್ತಾಗಿ ಬೇಜಾರಾಗ್ತಾ ಇದೆಯಾ? ಓ, ಕಂಟಿನ್ಯೂ ಮಾಡೋಣ. ಹ್ಮ್ ಹಾ, ಆ ರೀತಿ ಅಂತ ಅಂತನ್ಬಿಟ್ಟು. ಸೊ ಈಗ ಗೃಹಿಣಿ ಆದವರು ಫಸ್ಟ್ ಏನ್ ಮಾಡ್ಬೇಕು ಅಂತ ಇದೆ. ಮಕ್ಕಳಿಗೆ ಚಿಕ್ಕಂದಿನಿಂದಲೇನೇನೆ ಕೂಡ ಅವರವರು ಸ್ವಾವಲಂಬಿಗಳಾಗಕ್ಕೆ ಕೆಲಸ ಕಾರ್ಯಗಳನ್ನ ಹೇಳ್ಕೊಡ್ಬೇಕು, ಹಬ್ಬ ಹರಿದಿನಗಳನ್ನ ಆಚರಿಸ್ಬೇಕು, ಪೂಜೆ ಪುನಸ್ಕಾರಗಳನ್ನೆಲ್ಲ ರೂಢಿನಲ್ಲಿ ಇಟ್ಕೊಳ್ಬೇಕು. ಮಕ್ಕಳಿಗೆ ಸ್ವಾವಲಂಬಿಗಳಾಗಕ್ಕೆ ಅವ್ರ ಕೆಲಸ ಅವ್ರು ನೀವು ಮಾಡ್ಕೊಡಿ ಅಂತ ತೋರಿಸ್ಕೊಡ್ಬೇಕು.